ನನ್ನ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು ವಾರಾಹಿ ಮಾತೆಯ ತುಂಬ ಪವರ್ಫುಲ್ ಆದಂತಹ, ಆದರೆ ತುಂಬ ಸಿಂಪಲ್ ಆದಂತಹ 5 ಶುಕ್ರವಾರಗಳು ಮಾಡೋ ಅಂತಹ ಒಂದು ಪೂಜೆಯನ್ನು ನಾನು ನಮ್ಮ ಗುರುಗಳಿಂದ ಕಲಿತದ್ದು. ನನಗೆ ತುಂಬ ಒಳ್ಳೆಯದಾಗಿದೆ ಈ ಪೂಜೆ ಮಾಡ್ತಾ ಇರೋದ್ರಿಂದ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ನಿಮ್ಮ ಎಂತಹದ್ದೇ ಸಮಸ್ಯೆ ಇರಲಿ, ಅದು ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದಾಗಿರಲಿ ಅಥವಾ ಅದನ್ನು ಹೊರತಾಗಿ ನಿಮ್ಮ ಜೀವನದ ಇನ್ಯಾವುದೇ ಸಮಸ್ಯೆ ಇರಲಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಾಯಿಲ್ಲ, ಹಣ ನಿಲ್ತಾ ಇಲ್ಲ, ಅಥವಾ ಯಾರೋ ತೊಂದರೆ ಕೊಡ್ತಾ ಇದ್ದಾರೆ ನಿಮಗೆ, ಜೀವನದಲ್ಲಿ ನಿಮ್ಮ ಕರಿಯರಲ್ಲಿ ನೀವು ಮುಂದೆ ಹೋಗೋಕ್ಕಾಗ್ತಿಲ್ಲ, ಪ್ರಮೋಷನ್ ಸಿಗ್ತಿಲ್ಲ, ಈ ರೀತಿ ಏನೇ ಆಗಿರಬಹುದು, ಈ ಪೂಜೆಯನ್ನು ಮಾಡೋದ್ರಿಂದ ತಾಯಿ ಕೃಪೆಯಿಂದ ಬಹಳ ಬೇಗ ನಿಮಗೆ ಆ ಸಮಸ್ಯೆಯಿಂದ ಮುಕ್ತಿ ಸಿಕ್ಕತ್ತೆ. ನಿಮ್ಮ ಜೀವನ ತುಂಬ ಸುಂದರವಾಗಿ ಆಗುತ್ತೆ. ಸೊ ನಂಬಿಕೆಯಿಂದ ಈ ಪೂಜೆಯನ್ನು ಮಾಡಿ. ಈ ವಿಡಿಯೋ ನಿಮ್ಮ ಮುಂದೆ ಬಂದಿದೆ ಅಂದರೆ ಖಂಡಿತ ಇದು ವಾರಾಹಿ ಮಾತೆಯ ಪ್ರಸಾದನೆ. ಅವರು ಮನಸ್ಸು ಮಾಡದೆ ಖಂಡಿತ ವಾರಾಹಿ ಮಾತೆ ಅನುಗ್ರಹ ಇಲ್ಲದೆ ಇದು ನಿಮ್ಮ ಮುಂದೆ ಬರೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ನಿಮ್ಮದೇನಾದರೂ ಸಮಸ್ಯೆ ಇದ್ದು ನೀವು ದೇವರಲ್ಲಿ ಕೇಳ್ಕೊಂಡಿದ್ರೆ ಅದಕ್ಕೆ ದೇವರು ಕೊಟ್ಟಿರೋ ಉತ್ತರ ಅಂತ ತಿಳ್ಕೊಳ್ಳಿ. ತುಂಬ ಶ್ರದ್ಧೆಯಿಂದ ಈ ಪೂಜೆಯನ್ನು ಮಾಡಿ. ಬನ್ನಿ, ಹಾಗಿದ್ರೆ ಈ ಪೂಜೆ ಮಾಡೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಇದನ್ನು ನಾವು 5 ಶುಕ್ರವಾರ ಮಾಡಬೇಕು. ಇದಕ್ಕಾಗಿ ನಾವು ಬೇಕಾಗಿರುವಂತಹ ಸಾಮಗ್ರಿಗಳು ನೋಡಿದ್ರೆ ಕುಂಕುಮ, ಚಂದನ ಅಂದರೆ ಗಂಧ, 5 ರೀತಿಯ ಹೂಗಳು, ಕೆಂಪಾದರೆ ತುಂಬ ಒಳ್ಳೆಯದು, 5 ರೀತಿಯ ಹಣ್ಣುಗಳು ಅಥವಾ 5 ಹಣ್ಣು, ಅದು ಒಂದೇ ರೀತಿಯ ಹಣ್ಣಾದರೂ ಆಗಿರಬಹುದು ಅಥವಾ ನೀವು ಅದನ್ನು ಮಿಕ್ಸ್ ಮಾಡಿ, ಅಂದರೆ 2 ಬಾಳೆಹಣ್ಣು, 2 ಬಾದಾಮಿ, 1 ಖರ್ಜೂರ, ಆ ಥರ ಈ ಥರ ಮಿಕ್ಸ್ ಮಾಡಿ ಆದರೂ ಇಡಬಹುದು, ಅಥವಾ ಒಂದೇ ಥರದ ಹಣ್ಣನ್ನು 5 ಇಡ್ಬೋದು. ತಾಯಿಗೆ ದಾಳಿಂಬೆ ಹಣ್ಣು ಅಂದರೆ ತುಂಬ ಇಷ್ಟ. ಇದನ್ನು ಅರ್ಪಿಸಿದ್ರೆ ತಾಯಿ ಪ್ರಸನ್ನರಾಗ್ತಾರೆ. ಮತ್ತು ಸಾಸಿವೆ ಎಣ್ಣೆ ಉಪಯೋಗಿಸಿ 5 ದೀಪ, ಒಂದೊಂದು ದೀಪಕ್ಕೂ 3 ಬತ್ತಿಯನ್ನು ಹೊಸದು ಒಂದು ಬತ್ತಿಯನ್ನು ಮಾಡಿ ಆ ದೀಪಕ್ಕೆ ಹಾಕಿ ದೀಪವನ್ನು ಬೆಳಗಿಸಬೇಕು. ಒಂದು ಧೂಪ. ಸಾಮಾನ್ಯ ವಾರಾಹಿ ಮಾತೆಯ ಶಕ್ತಿ ಸಂಜೆ ಮೇಲೆ ಅಂದರೆ ಸೂರ್ಯಾಸ್ತ ನಂತರ ಹೆಚ್ಚಾಗಿ ಇರೋದ್ರಿಂದ ಈ ಪೂಜೆಯನ್ನು ನೀವು ಸಂಜೆ 7 ಗಂಟೆಯ ನಂತರ ಮಾಡಿದ್ರೆ ತುಂಬ ಒಳ್ಳೆಯದು. ಇಲ್ಲ ನಮಗೆ ಅದು ಸಾಧ್ಯ ಇಲ್ಲ ಅಂದರೆ ದಿನದ ಯಾವುದೇ ಸಮಯದಲ್ಲಾದರೂ ಮಾಡಬಹುದು.
ಹೇಗೆ ಮಾಡೋದು ಅಂತ ಈಗ ನೋಡೋಣ ಬನ್ನಿ. ಮೊದಲಿಗೆ ತಾಯಿಯ ಫೋಟೋ ತಗೊಳ್ಳಿ. ಗಂಧ ಮತ್ತು ಕುಂಕುಮವನ್ನು ಇಟ್ಟು ಹೂವಿನಿಂದ ಅಲಂಕಾರ ಮಾಡಿ. ದಾಸವಾಳ ಹೂವು ಅಂದರೆ ತಾಯಿಗೆ ತುಂಬ ಇಷ್ಟ. ಆದಷ್ಟು ದಾಸವಾಳ ಸಿಕ್ಕಿದ್ರೆ ನಿಮಗೆ ದಾಸವಾಳ ಹೂವನ್ನು ಮುಡಿಸಿ. ರೆಡ್ ಕಲರ್ ಅಂದರೆ ತುಂಬ ಇಷ್ಟ, ಆದಷ್ಟು ರೆಡ್ ಕಲರ್ ಹೂವನ್ನು ಅರೇಂಜ್ ಮಾಡ್ಕೊಳ್ಳಿ, ಆಯಿತಾ? ಗಂಧ ಮತ್ತು ಕುಂಕುಮವನ್ನು ಹಚ್ಚಿ ಹೂವನ್ನು ಇಟ್ಟು ದೀಪವನ್ನು ರೆಡಿ ಮಾಡಿಟ್ಕೊಂಡು ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ 5 ದೀಪ ಹಚ್ಚಿ ಮತ್ತು 5 ಗಂಧದ ಕಡ್ಡಿ ಹಚ್ಚಿ 1 ಧೂಪ ಹಚ್ಚಿ ನಂತರ ನೀವು ಯಾವುದಕ್ಕೋಸ್ಕರ ಈ ಪೂಜೆಯನ್ನು ಮಾಡ್ತಾಯಿದ್ದೀರಾ, ನಿಮ್ಮ ಆರೋಗ್ಯದ ಸಮಸ್ಯೆ ಸರಿ ಹೋಗಬೇಕು ಅಂತ ಏನಾದರೂ ಈ ಪೂಜೆ ಮಾಡ್ತಾಯಿದ್ರೆ ನೀವು ವಾರಾಹಿ ಮಾತೆಯ ಕವಚವನ್ನು 5 ಬಾರಿ ಹೇಳಬೇಕು. ಅದನ್ನು ಹೊರತುಪಡಿಸಿ ಇನ್ಯಾವುದೇ ಮ್ಯಾನಿಫೆಸ್ಟೇಷನ್ಗೋಸ್ಕರ ನೀವು ಈ ಪೂಜೆಯನ್ನು ಮಾಡ್ತಾಯಿದ್ರೆ ವಾರಾಹಿ ಸ್ತುತಿ ಅಥವಾ ವಾರಾಹಿ ದ್ವಾದಶ ನಾಮಾವಳಿಯನ್ನು 5 ಸರಿ ಹೇಳಬೇಕು. ಎರಡರಲ್ಲಿ ಒಂದನ್ನು ನೀವು ಹೇಳಿದ್ರೂ ಸಾಕು. ನಂತರ ಈ ಪೂಜೆಗೆ ಮುಂಚೆನೇ ನೀವೇನು ಮಾಡಬೇಕು, ಪ್ರತಿ ವಾರ ಪ್ರತಿ ಶುಕ್ರವಾರ 55 55 ರೂಪಾಯಿಯನ್ನು ಒಂದು ಹಳದಿ ಬಣ್ಣದ ಬಟ್ಟೆಯಲ್ಲಿ ತಾಯಿಗೆ ಮುಡುಪಿನ ರೀತಿಯಲ್ಲಿ ಅರ್ಪಿಸ್ಬೇಕು. ಕೊನೆಗೆ ನಿಮಗೆ 5 ವಾರ ನಂತರ ನಿಮ್ಮ ಹತ್ರ 275 ರೂಪಾಯಿ ಸಂಗ್ರಹ ಆಗುತ್ತೆ ಈ ಪೂಜೆಗೆ ನೀವು ಮೀಸಲಿರಿಸಿದ್ದು. ಅದನ್ನು ನೀವು ಮಾರನೇ ದಿನ ಯಾರಾದರೂ ಅವಶ್ಯಕತೆ ಇರೋರಿಗೆ ಕೊಡಿ, ಅಥವಾ ಯಾರಾದರೂ ಭಿಕ್ಷುಕರಿದ್ದರೆ, ದೀನದಲಿತರು, ನಿಮ್ಗೆ ಯಾರು ಕೊಡಬೇಕು ಅಂತ ಅನಿಸುತ್ತೆ ಅವ್ರಿಗೆ ಕೊಡಿ. ಮತ್ತು 5 ಜನರನ್ನ ಮನೆಗೆ ಕರೆದು ಊಟಕ್ಕೆ ಕೊಡಿ, ಅಥವಾ ನಿಮಗೆ ಮನೆಗೆ ಕರೆದು ಊಟಕ್ಕೆ ಕೊಡೋಕ್ಕಾಗಲಿಲ್ಲ ಅಂದರೆ 5 ಫುಡ್ ಪ್ಯಾಕನ್ನಾದರೂ ಕೂಡ ಅವರಿಗೆ ನೀವು ಕೊಡಬಹುದು. ಸೊ ಇಷ್ಟು ಈ ಪೂಜೆಯನ್ನು ಮಾಡುವ ವಿಧಿವಿಧಾನ. ಖಂಡಿತ ನಂಬಿಕೆ ಇಟ್ಟು ಮಾಡಿ. ನಿಮ್ಮ ಎಂತಹದೇ ಸ್ಟಬನ್ ವಿಷಯ ಆದರೂ ಕೂಡ ತಾಯಿಯನ್ನು ನಂಬಿ ತಾಯಿಗೆ ಎಲ್ಲವನ್ನು ಆ ತಾಯಿಯ ಪಾದಕ್ಕೆ ಅರ್ಪಿಸಿ ಈ ಪೂಜೆನ 5 ವಾರ ಮಾಡಿ ನೋಡಿ. ಮತ್ತು ನೀವು ಕಾಮೆಂಟಲ್ಲಿ ತಿಳಿಸಿ ನಿಮಗೆ ಆರೋಗ್ಯಕ್ಕೋಸ್ಕರ ಮಾಡ್ತಾಯಿದ್ದೀರಾ ಅಥವಾ ಯಾವುದಾದ್ರೂ ಮ್ಯಾನಿಫೆಸ್ಟೇಷನ್ಗೆ ಮಾಡ್ತಾಯಿದ್ದೀರಾ ಅಂತ. ಸೊ ನನ್ನ ಚಾನಲ್ನಲ್ಲೇ ವಾರಾಹಿ ಕವಚ ಮತ್ತು ವಾರಾಹಿ ಸ್ತುತಿ ಮತ್ತು ದ್ವಾದಶ ನಾಮಾವಳಿ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೀವು ಅದನ್ನು ನೋಡಿ ಕೇಳ್ತಾ ಪೂಜೆ ಮಾಡಬಹುದು, ಅಥವಾ ನೀವೇ ಅದನ್ನು ಕಲಿತು ಬೇಕಾದರೆ ಹೇಳಬಹುದು. ನಿಮ್ಗೆ ಯಾವುದು ಸೂಕ್ತ ಅನಿಸುತ್ತೆ, ಸುಲಭ ಅನಿಸುತ್ತೆ ಅದನ್ನು ಮಾಡಿ. ನಾವೇ ಹೇಳದೆ ಹೋದರೂ ಕೂಡ ಅದನ್ನು ಕೇಳಿದ್ರೂ ಕೂಡ ಅಷ್ಟೇ ಪವರ್ಫುಲ್ ಆಗಿರುತ್ತೆ. ಸೊ ಇದು ನಂಬಿಕೆಯಿಂದ ಮಾಡಿ. ನಾನು ಆ ತಾಯಿಯಲ್ಲಿ ನಿಮ್ಮ ಆಸೆಗಳನ್ನು ಬಹಳ ಬೇಗ ಈಡೇರಿಸಲಿ ಅಂತ ಹೇಳಿ ಕೇಳ್ಕೊಳ್ತೀನಿ. Thank you.